ಯಾವ ಒಂದು ಆಧಾರ ಅನ್ನೋದಕ್ಕಿಂತ ಆಧಾರ ನನ್ನ ಹತ್ರ ಇದೆ. ನಾನು ಒಂದು ವ್ಯಕ್ತಿ ಬಗ್ಗೆ ಸುಮ್ನೆ ಸುಖ ಸುಮ್ನೆ ತೇಜೋವಧೆ ಮಾಡುವಂತ ಹೆಣ್ಣುಮಗಳಲ್ಲ. ಯಾವ ವ್ಯಕ್ತಿ ಅವನ್ಗೆ ಹಣ ಕೊಟ್ಟಿದ್ದಾನೆ, ಯಾವ ವ್ಯಕ್ತಿ ಜೊತೆ ವಾಟ್ಸಪ್ ಕಾಲ್ ಅಲ್ಲಿ ಮಾತಾಡಿದಾನೆ, ಯಾವ ವ್ಯಕ್ತಿ ಅವನ್ಗೆ ಆರ್ಡರ್ ಶೀಟ್ ತಂದ್ಕೊಟ್ಟ, ಯಾವ ವ್ಯಕ್ತಿ ಮಾತಾಡಕ್ ಹೇಳ್ದ, ಅದೇ ತಂಡ ಯಾವ ವ್ಯಕ್ತಿ ಸೌಜನ್ಯ ವಿಚಾರದ ಜಡ್ಜ್ಮೆಂಟ್ ಬಂದಿದ್ದಂತ ಸಮಯದಲ್ಲಿ ನಮ್ ಎಲ್ಲರನ್ನ ಕಾಂಟ್ಯಾಕ್ಟ್ ಮಾಡಿದ್ರು, ಸಂಪರ್ಕ ಮಾಡಿದ್ರು, ನಮಗೂ ಅದೇ ತರ ಆಮಿಷ ಕೊಟ್ಟಿದ್ರು. ಅದಕ್ಕೆ ನಾವು ಬಗ್ಗಿದ್ದಲ್ಲ. kirikkeerthi ಒಂದು ಎಣದಲ್ಲಿ ಹೆಣ್ಣಿನ ಸಾವಲ್ಲಿ ದುಡ್ಡು ಮಾಡಕ್ ಹೋಗಿದ್ದಾನೆ ಅಂದ್ರೆ ಅದ್ರಲ್ಲೇ ತಿಳ್ಕೊಳ್ಳಿ, ಅವನು ಒಬ್ಬ ರೇಪಿಸ್ಟ್, ಅವನು ಒಬ್ಬ ರೇಪಿಸ್ಟ್. ಆರ್ಡರ್ ಕಾಪಿ ಇಟ್ಕೊಂಡ್ ಕುತ್ಕೊಂಡು ಏನಂತ ಅದ್ರ ಬಗ್ಗೆ ಗೊತ್ತಿಲ್ದಿರ ನೀವ್ ಯಾಕೆ ಇಲ್ಲಿ ಬೀದಿ ರಂಪಾಟ ಮಾಡ್ತೀರಾ, ಕೋರ್ಟ್ಗೆ ಹೋಗಿ ಅನ್ನೋನು ಕೋರ್ಟಲ್ಲೇ ಜಡ್ಜ್ಮೆಂಟ್ ಆಗಿ ಬಂದಿರುವಂತದ್ದು ಅನ್ನೋದು ಕಾಮನ್ ಸೆನ್ಸ್ ಇಲ್ದಿರೋನು ಮಾಧ್ಯಮದಲ್ಲಿ ಕುತ್ಕೊಂಡಿದ್ದಾನೆ. ಹೆಣ್ಣಿನ ಬೆಲೆ ಗೊತ್ತಿದ್ರೆ ಮಾತಾಡ್ತಾ ಇರ್ಲಿಲ್ಲ kirikkeerthi. ಅವನಿಗೆ ಬೇಕಾಗಿದ್ದು ಎಣದಲ್ಲಿ ಹಣ, ಅವನ ಮಜಾ ಮಾಡಕ್ ಹಣ, ಹಣ ಮಾಡ್ಕೊಂಡ ಹೋದ. ಬಟ್ ನಾವಿದೀರಿ.
ನೋಡಿದ್ರೆ ಆ ಸೌಜನ್ಯ ಹೋರಾಟಗಾರರನ್ನ ಗುರಿಯಾಗಿಸ್ಕೊಂಡು ನನ್ನ ಹತ್ರ ರಿಪೋರ್ಟ್ ಇದೆ, ನನ್ನ ಹತ್ರ ರಿಪೋರ್ಟ್ ಇದೆ ಅಂತೇಳಿ ಕೋರ್ಟ್ ಆರ್ಡರ್ ಇಟ್ಕೊಂಡು ಒಂದೇ ಒಂದು ವಿಡಿಯೋ ಮಾಡಿ ನಾನು ಬಹಿರಂಗವಾಗಿ ಎಲ್ಲ ತಿಳಿಸ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ನಗೆಪಾಟ್ಲಾಗಿ ಗಾಯಬಾದಂತಹ kirikkeerthi ಇವತ್ತು sandhyanagaraj ಅವರು ಹೇಳ್ತಾ ಇರೋದೇನು, kirikkeerthi deal ಆಗಿದ್ದಾನೆ, ಯಾರ ಹತ್ರ ಹಣ ತಗೊಂಡಿದ್ದಾರೆ, ಎಲ್ಲವೂ ನನ್ನ ಹತ್ರ ಇದೆ ಅಂತ ಹೇಳ್ತಾ ಇದ್ದಾರೆ. sandhyanagaraj ಹೇಳ್ತಾ ಇರೋದು ಸತ್ಯ ಇರ್ಬೋದು, ಯಾಕಂದ್ರೆ sandhyanagaraj ಅವ್ರ ಹತ್ರ ದಾಖಲೆ ಇರೋದಕ್ಕೆ ಅವರು ಮಾತನಾಡ್ತಾ ಇದ್ದಾರೆ. ಇವ್ರ ನಡವಳಿಕೆನೂ ಅದೇ ರೀತಿ ಇದೆಯಲ್ಲ, kirikkeerthi ಮಾಡಿದ್ದು ಅದೇ ಕೆಲಸ ತಾನೆ. ಸೌಜನ್ಯ ವಿಚಾರದಲ್ಲಿ ಸೌಜನ್ಯ ವಿರುದ್ಧ ಮಾತನಾಡ್ಲಿಕ್ಕೆ, ಸೌಜನ್ಯ ಹೋರಾಟಗಾರರ ವಿರುದ್ಧ ಮಾತನಾಡ್ಲಿಕ್ಕೆ ಕಿರಿಕ್ ಕೀರ್ತಿಗೆ ಇಷ್ಟು ಅಂತ ಹಣ ಸಂದಾಯ ಆಗಿದೆ ಅಂತೆ. ಇದನ್ನ sandhyanagaraj ಅವರು ಹೇಳ್ತಾ ಇದ್ದಾರೆ. ಕಿರಿಕ್ ಕೀರ್ತಿಗೆ ಯಾಕೆ ಇವೆಲ್ಲ ಬೇಕು ಅಂತ ಒಬ್ಬ ಪತ್ರಕರ್ತರಾಗಿ ಇಷ್ಟು ವರ್ಷ ದಶಕಗಳ ಕಾಲ ಪತ್ರಿಕೋದ್ಯಮದಲ್ಲಿರುವಂತ kirikkeerthi ಏನ್ ಬೇಕಾದ್ರೂ ಮಾಡ್ಬೋದಾಗಿತ್ತಲ್ವಾ? ಯಾವ ಚಾನಲಲ್ಲೂ ಸರಿಯಾಗಿ ನೆಲೆ ನಿಲ್ಲೇ ಇಲ್ಲ. ಸಮಯ ಬಂತು, ಸುವರ್ಣ ಬಂತು, BTV ಆಯ್ತು, ಎಲ್ಲ ಆಯ್ತು, ಪಬ್ಲಿಕ್ TV ಆಯ್ತು, ಎಲ್ಲ ಆಯ್ತು. ಯಾವ್ದೋ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿದ್ದಾಯ್ತು, ಅದ್ಯಾವುದೋ ಇನ್ನೊಂದು ರಾಘವೇಂದ್ರ ಸ್ವಾಮಿ ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಮತ್ತೇನೋ ಮಾಡ್ತೀನಿ ಅಂದ್ರೆ ಯಾವುದೂ ಮಾಡ್ಲಿಲ್ಲ ಈ ವ್ಯಕ್ತಿ. ಏನು ಕನ್ನಡದ ಬಾವುಟ ಇಟ್ಕೊಂಡು IT ಕಂಪನಿಗಳ ಮುಂದೆ ಹೋಗಿ ಕನ್ನಡಕ್ಕಾಗಿ ಹೋರಾಟ ಮಾಡ್ತೀನಿ ಅಂದ್ರು, ಅದು ಮಾಡ್ಲಿಲ್ಲ. ಬಿಗ್ ಬಾಸ್ ಹೋಗಿ ಅದೇನೋ ಮಾಡ್ತೀನಿ ಅಂತ ಹೇಳಿ ರನ್ನರ್ ಅಪ್ ಮಾಡಿದ್ರು, ಸಿನಿಮಾಗೆ ಹೋಗ್ತೀನಿ ಅಂತಂದ್ರು, ಏನೋ ಮಾಡಿಲ್ಲ ಈ ವ್ಯಕ್ತಿ. ಈಗ ನೋಡಿದ್ರೆ ಆ ಸೌಜನ್ಯ ಹೋರಾಟಗಾರರನ್ನ ಗುರಿಯಾಗಿಸ್ಕೊಂಡು ನನ್ನ ಹತ್ರ ರಿಪೋರ್ಟ್ ಇದೆ, ನನ್ನ ಹತ್ರ ರಿಪೋರ್ಟ್ ಇದೆ ಅಂತೇಳಿ ಕೋರ್ಟ್ ಆರ್ಡರ್ ಇಟ್ಕೊಂಡು ಒಂದೇ ಒಂದು ವಿಡಿಯೋ ಮಾಡಿ ನಾನು ಬಹಿರಂಗವಾಗಿ ಎಲ್ಲ ತಿಳಿಸ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ನಗೆಪಾಟ್ಲಾಗಿ ಗಾಯಬಾದಂತಹ kirikkeerthi ಇವತ್ತು sandhyanagaraj ಅವರು ಹೇಳ್ತಾ ಇರೋದೇನು, kirikkeerthi deal ಆಗಿದ್ದಾನೆ, ಯಾರ ಹತ್ರ ಹಣ ತಗೊಂಡಿದ್ದಾರೆ, ಎಲ್ಲವೂ ನನ್ನ ಹತ್ರ ಇದೆ ಅಂತ ಹೇಳ್ತಾ ಇದ್ದಾರೆ. sandhyanagaraj ಹೇಳ್ತಾ ಇರೋದು ಸತ್ಯ ಇರ್ಬೋದು, ಯಾಕಂದ್ರೆ sandhyanagaraj ಅವ್ರ ಹತ್ರ ದಾಖಲೆ ಇರೋದಕ್ಕೆ ಅವರು ಮಾತನಾಡ್ತಾ ಇದ್ದಾರೆ. ಇವ್ರ ನಡವಳಿಕೆನೂ ಅದೇ ರೀತಿ ಇದೆಯಲ್ಲ, kirikkeerthi ಮಾಡಿದ್ದು ಅದೇ ಕೆಲಸ ತಾನೆ. ಒಂದು ದಿವಸ ಬಂದು ಯಾವುದೋ ಒಂದು ಚಾನೆಲ್ ಅಲ್ಲಿ ಕುತ್ಕೊಂಡ್ಬಿಟ್ಟು ನಾನು ಎಲ್ಲ ಬಿಚ್ಚಿಟ್ಬಿಡ್ತೀನಿ ಅಂತೇಳಿ ಒಬ್ಬ ಕಾನೂನು ತಜ್ಞ ತರ ಮಾತಾಡಿದ್ನಲ್ಲ, ಜಡ್ಜ್ ತರ ಮಾತಾಡಿದ್ರಲ್ಲ, ಎಲ್ಲೂ ಹೋದ್ರಿ ಈಗ?
ಹೆಣ್ಣು ಮಕ್ಕಳು ಚೀಮಾರಿ ಹಾಕಿದ್ರಲ್ಲ, ಹೆಣ್ಣು ಮಕ್ಕಳು ವಿಡಿಯೋಗಳು ಮಾಡಿ ಚೀಮಾರಿ ಹಾಕಿದ್ರಲ್ಲ, ಅಷ್ಟಾದ್ರೂ ಸಹ ಬುದ್ಧಿ ಬಂದಿಲ್ಲ ಅಂತಂದ್ರೆ ಇನ್ನಾದ್ರೂ ಬುದ್ಧಿ ಕಲ್ತ್ಕೊಳ್ಬೇಕಲ್ಲ, ಇನ್ನಾದ್ರೂ ಬುದ್ಧಿ ಕಲ್ತ್ಕೊಳ್ಬೇಕಲ್ಲ, ಯಾವುದೂ ಕಲಿತಾ ಇಲ್ಲ. ಈ ರೀತಿಯಾಗಿ ಒಬ್ಬ ಪತ್ರಕರ್ತನಾಗಿ ದಾರಿ ತಪ್ಪಿಸ್ತಾ ಇರುವುದು ಎಷ್ಟು ಸರಿ? ಒಬ್ಬ ಪತ್ರಕರ್ತ ಟ್ರೋಲ್ ಆಗ್ಬೇಕ್ರಿ, ಆದ್ರೆ ಇಷ್ಟು ಮಟ್ಟಿಗೆ ಟ್ರೋಲ್ ಆಗ್ತಾರ? ಒಬ್ಬ ಪತ್ರಕರ್ತರನ್ನ ಇಷ್ಟೊಂದು ಟ್ರೋಲ್ ಮಾಡ್ತಾರ? ಕನ್ನಡದಲ್ಲಿರುವಂಥ 4, 5, 6, 7 ಚಾನಲ್ಗಳಿದ್ದಾವೆ, ಆ ಚಾನಲ್ಗಳೇ ಸರಿಯಾಗಿಲ್ಲ, ಎಲ್ಲವೂ ಮಾರ್ಕಂಡ್ ಆಗಿದೆ. ಅದರಲ್ಲಿ ಈ ವ್ಯಕ್ತಿ ಅನುಭವಿ ಪತ್ರಕರ್ತ, ನಾನು ಗಮನಿಸಿದ ಹಾಗೆ ಈ ವ್ಯಕ್ತಿ ಅನುಭವಿ ಪತ್ರಕರ್ತ, ಬೇಕಾದಂಗಿರ್ಬೋದಾಗಿತ್ತು, ಬೇಕಾದಂಗೆ ಸಾಧನೆ ಮಾಡ್ಬೋದಾಗಿತ್ತು, ಆದರೆ ಏನೂ ಮಾಡಿಲ್ಲ. ಬರೀ ದಾರಿ ತಪ್ಪಿಸುವಂಥ ಕೆಲಸ, ಬರೀ ಏನೋ ಮಾಡ್ತೀನಿ, ಆ ಚುನಾವಣಾ ಸಮಯದಲ್ಲಿ ಯಾರಿಗೋ ಒಬ್ಬರಿಗೆ ಪ್ರಚಾರ ಮಾಡಕ್ಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅದೊಂದು ಮಾಡ್ಕೊಂಡು ಹೋಗಿರುವಂಥ ಒಬ್ಬ ಪತ್ರಕರ್ತ ಒಬ್ಬ ಅಭ್ಯರ್ಥಿಯ ಪರವಾಗಿ ಅಧಿಕೃತವಾಗಿ ಪ್ರಚಾರ ಮಾಡಕ್ಕೆ ಹೋಗ್ತೀನಿ ಅಂತ ಹೇಳಿದಂಥ ವಿಡಿಯೋವನ್ನು ನಾವು ನೋಡಿದೀವಿ. ಅಂದ್ರೆ ಹಣಕ್ಕೋಸ್ಕರ ಇವ್ರು ಏನ್ ಬೇಕಾದರೂ ಮಾಡ್ತಾರಾ? ಹಣಕ್ಕೋಸ್ಕರವಾಗಿ ತಮ್ಮ ತನವನ್ನು ತಾವು ಮಾರ್ಕೊಳ್ತಾರಾ? ಇದು ಕಿರಿಕ್ ಕೀರ್ತಿಯಂತಹ ಪತ್ರಕರ್ತರ ಮನಸ್ಥಿತಿಗಳ ಬದಲಾವಣೆ ಆಗಬೇಕು. ಮನಸ್ಥಿತಿಗಳ ಬದಲಾವಣೆ ಆಗದ ಹೋದ್ರೆ ಖಂಡಿತವಾಗ್ಲೂ ಈ ಪತ್ರಿಕೋದ್ಯಮಕ್ಕೆ ಈಗಾಗಲೇ ದೊಡ್ಡ ಕಪ್ಪು ಚುಕ್ಕಿಯನ್ನ ಇಟ್ಟಿದ್ದಾರೆ ಇವರು. ಇವರು ಪತ್ರಕರ್ತರ ಹೆಸರಿನಲ್ಲಿ ಇಡೀ ಪತ್ರಿಕೋದ್ಯಮವನ್ನ ಪಾತಾಳಕ್ಕೆ ಕಳಿಸ್ತಾ ಇದ್ದಾರೆ. ಇಡೀ ಪತ್ರಿಕೋದ್ಯಮವನ್ನ ನೋಡಿ, ಸೌಜನ್ಯ ಹೋರಾಟಕ್ಕೆ ನಾವು ನ್ಯಾಯ ಕೊಡಿಸ್ತೀವಿ, ಸೌಜನ್ಯಗೆ ನ್ಯಾಯ ಕೊಡಿಸ್ತೀನಿ ಅಂತ ಬಂದಂತ ರಿಪಬ್ಲಿಕ್ ಕನ್ನಡದ ಜಯಪ್ರಕಾಶ್ ಶೆಟ್ಟರು ಏನೋ ಒಂದು ಮಾಡ್ತಾರೆ ಅಂತ ನಾವು ತಿಳ್ಕೊಂಡ್ವಿ. ಜಯಪ್ರಕಾಶ್ ಶೆಟ್ಟರು ಮಾಡಿದ್ದೇನು? ಜಯಪ್ರಕಾಶ್ ಶೆಟ್ಟರು ಮಾಡಿದ್ದೇನು? ಶ್ರೀಲಕ್ಷ್ಮಿ ರಾಜ್ಕುಮಾರ್ ಮತ್ತೆ ಶ್ವೇತಾ ಏನೋ ರಂಗನಾಥ್ ಇವರೆಲ್ಲ ಸೇರ್ಕೊಂಡು ಒಂದು ಡಿಬೇಟ್ ತರ ಮಾಡಿದ್ರು. ಏನೋ ಮಾಡ್ತೀನಿ, ಸತ್ಯಶೋಧನೆ ತರ ಮಾಡ್ತೀನಿ ಅಂತಂದ್ರು. ಏನೋ ಗಿರೀಶ್ ಮಟ್ಟಣ್ಣವ್ರು ಕರ್ಕೊಂಡ್ ಬಂದ್ರು, ಆ ವಸಂತ ಗಿಳಿಯಾರನ್ನ ಕರ್ಕೊಂಡ್ ಬಂದ್ರು, ಎಲ್ಲರನ್ನೂ ಕರ್ಕೊಂಡ್ ಬಂದು ಇವ್ರು ಮಾಡಿದ್ದೇನು? ಎಲ್ಲಿ ಅಂತ್ಯ ಕೊಟ್ರು ಇವರು? ಎಲ್ಲಿ ನ್ಯಾಯ ಕೊಡಿಸಿದ್ರು ಇವರು? ಕಳೆದ ವರ್ಷ ಪವರ್ ಟಿವಿನಲ್ಲಿ ಬಂತು, ಈಗ ರಿಪಬ್ಲಿಕ್ ಕನ್ನಡದಲ್ಲಿ ಬಂತು. ಪವರ್ ಟಿವಿ ಏನಾದ್ರೂ 6 ಎಪಿಸೋಡ್ 5 ಎಪಿಸೋಡ್ ಮಾಡ್ದ, ಈ ವ್ಯಕ್ತಿ ಏನು ಮಾಡೇ ಇಲ್ಲಲ್ಲ. ಹಾಗಾದ್ರೆ ಇವ್ರಿಗೆ ಬದ್ಧತೆ ಎಲ್ಲಿದೆ, ನ್ಯಾಯ ಎಲ್ಲಿದೆ? ಇವತ್ತು ಇಡೀ ರಾಜ್ಯ ಸೌಜನ್ಯ ಪರವಾಗಿ ಎಲ್ಲ ಕೋಲಾರ ಇರ್ಬೋದು, ಬೀದರ್ ಇರ್ಬೋದು, ಮೈಸೂರು ಇರ್ಬೋದು, ದಕ್ಷಿಣ ಕರ್ನಾಟಕ, ಉತ್ತರ ಕರ್ನಾಟಕ ಎಲ್ಲ ಭಾಗದಿಂದಲೂ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಮಾತಾಡ್ತಾ ಇದ್ದಾರಲ್ಲ, ನೀವ್ಯಾಕೆ ಮಾತಾಡ್ತಾ ಇಲ್ಲ? ಕಿರಿಕ್ ಕೀರ್ತಿ ಎಂಬ ವ್ಯಕ್ತಿಗಳು ಈ ರೀತಿ ದಾರಿ ತಪ್ಪಿಸಿ ಹಣದ ಆಸೆಗೆ ಬಿದ್ದರೆ ಪತ್ರಿಕೋದ್ಯಮದ ಪರಿಸ್ಥಿತಿ ಏನಾಗುತ್ತೆ ರೀ? ಯೋಚನೆ ಮಾಡ್ಬೇಕಲ್ಲ. ಈ ಹೋರಾಟಗಾರರು ನೋಡಿ, ಸೌಜನ್ಯ ಹೋರಾಟಗಾರರ ವಿರುದ್ಧ ನಿಂತಿರೋರೆಲ್ಲ ಯಾತವ್ರು ನೀವು ನೋಡ್ತಾ ಬನ್ನಿ. ಒಬ್ರು ಚಕ್ರವರ್ತಿ ಸೂಲಿಬೆಲೆ, ಬರೀ ಸುಳ್ಳುಗಳನ್ನ ಹೇಳಿ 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 ಹಣಕ್ಕೋಸ್ಕರ ಸುಳ್ಳನ್ನ ಹೇಳಿ ಹೇಳಿ ತಮ್ಮ ವ್ಯಕ್ತಿತ್ವವನ್ನ ಮೂಲೆ ಗುಂಪು ಮಾಡಿಸ್ಕೊಂಡು ಹೆಂಗ್ ಪುಗ್ಲಿ ಅಂತ ಖ್ಯಾತಿ ಪಡ್ಕೊಂಡಿರುವಂತ ಒಬ್ಬ ಚಿಂತಕ ಅಂತ ಹೇಳ್ಕೊಳ್ಳುವಂತ ಚಕ್ರವರ್ತಿ ಸೂಲಿಬೆಲೆ. ಇನ್ನು ಅವ್ರ ಶಿಷ್ಯ ಪುನೀತ್ ಕೆರೆಹಳ್ಳಿ ವೇಶ್ಯಾವಾಟಿಕೆ ದಂಧೆನಲ್ಲಿ ಏನೋ ಕೇಸನ್ನು ಹಾಕಿಸ್ಕೊಂಡು ಇವತ್ತು ಫೋನ್ ಪೇ ಗೂಗಲ್ ಪೇಗಳ ಮೂಲಕ ನಗೆಪಾಟ್ಲು ಹಾಕೊಂಡು ಹಣ ತಗೊಂಡು ಇವತ್ತು ಜೀವನ ಮಾಡ್ತಾ ಇರುವಂತಹ ವ್ಯಕ್ತಿ.
ಇನ್ನು V2 ಸೂರ್ಯನ್ ಬಗ್ಗೆ ನೋಡಿ, ಚಾನೆಲ್ಗಳಲ್ಲೇ ಬರ್ತಾ ಇದೆ. V2 ಸೂರ್ಯ ಏನೇನು ಮಾಡಿದ್ದ, ಏನೇನು ಕತೆ, ಯಾಕೆ ಯೂಟ್ಯೂಬ್ ಚಾನಲ್ ಬ್ಯಾನ್ ಆಯಿತು, ಯಾತಕ್ಕೋಸ್ಕರವಾಗಿ ಈ ಥರ ಮಾಡ್ಕೊಂಡ, V2 ಸೂರ್ಯನ ಕಥೆಯನ್ನು ನಾವು ಕೇಳ್ತಾ ಇದ್ದೀವಿ. ಇನ್ನು ವಸಂತ ಗಿಳಿಯಾರು ಯಾರ್ಯಾರ ಹತ್ರ ಏನೇನು ಮಾತಾಡ್ಕೊಂಡು ತನಗೂ ಅದಕ್ಕೆ ಸಂಬಂಧವೇ ಇಲ್ಲ, ಆದರೂ ಸಹ ಯಾತಕ್ಕೋಸ್ಕರ ಈ ರೀತಿ ಯಾರನ್ನ ಕಾಪಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಸಂದೇಶ್ ಎಂಬ ವ್ಯಕ್ತಿಗೆ ಮಾತನಾಡಿ ಏನೆಲ್ಲ ಮಾತಾಡಿದ್ರು, ಈ ಹೋರಾಟವನ್ನ ದಾರಿ ತಪ್ಪಿಸೋದಕ್ಕೆ ಏನೇನ್ ಮಾಡಿದ್ರು ಎಲ್ಲವನ್ನೂ ನೋಡ್ತಾ ಇದ್ರಿ. ಇವ್ರು ಒಬ್ಬರಿಗಾದ್ರೂ ಬದ್ಧತೆ ಇದೆಯಾ? ಒಬ್ಬರಿಗಾದ್ರೂ ನಾವು ಮಾಡ್ತಾ ಇರೋದು ಸರಿ ಅಂತ ಏನಾದ್ರೂ ಇದೆಯಾ? ಯಾರದ್ದೋ ತಮ್ಮನ ಮಕ್ಕಳನ್ನ, ತಮ್ಮನ ಸ್ನೇಹಿತರನ್ನ ಕಾಪಾಡೋದಕ್ಕೆ ಇಷ್ಟೆಲ್ಲ ಮಾಡ್ತಾ ಇದಾರಲ್ಲ ಇವರು. ನ್ಯಾಯಕ್ಕೋಸ್ಕರ ದನಿ ಎತ್ತರಿ. ನಿಮ್ಮ ಅಕ್ಷರ ಮೀಡಿಯಾ ಅದನ್ನೇ ಮಾಡ್ತಾ ಇದೆ, ನ್ಯಾಯಕ್ಕೋಸ್ಕರ ದನಿ ಎತ್ತುತ್ತಾ ಇದೆ, ನ್ಯಾಯ ಬೇಕು ಅಂತ ಕೇಳ್ತಾ ಇದೆ. ನಿಜಕ್ಕೂ 6ನೇ ತಾರೀಕು ಏನು ಹೋರಾಟ ನಡೀತಾ ಇದೆ, ನ್ಯಾಯಯಾತ್ರೆ ನಡೀತಾ ಇದೆ, ನ್ಯಾಯಯಾತ್ರೆಯಲ್ಲಿ ಜನ ಭಾಗವಹಿಸಿ, ನ್ಯಾಯಕ್ಕೋಸ್ಕರ ಭಾಗವಹಿಸಿ. sandhyanagaraj ಹೇಳ್ತಾ ಇರೋದ್ರಲ್ಲಿ ಸತ್ಯ ಇದೆ. ಯಾಕಂದ್ರೆ ಆ ಹೆಣ್ಣು ಮಗಳು ಅವತ್ತು ಮಹಾವೀರ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಿಂದ 1.5 ಲಕ್ಷ ರೂಪಾಯಿ ಡ್ರಾ ಆಗಿರೋದು, ಟ್ರಾನ್ಸ್ಫರ್ ಆಗಿರೋದು ತೋರಿಸಿದ್ದಾರೆ. ಅಲ್ಲಿ ವಸಂತ್ ಗಿಳಿಯಾರು, ಈ V2 ಸೂರ್ಯ ಇವರೆಲ್ಲ ನಿಂತಿರುವಂಥ ಫೋಟೋವನ್ನು ಪಬ್ಲಿಷ್ ಮಾಡಿದ್ದಾರೆ. ಈ ಪುನೀತ್ ಕೆರೆಯಲ್ಲಿ V2 ಸೂರ್ಯ ಇರುವಂಥ ಫೋಟೋಗಳನ್ನು ಪ್ರದರ್ಶನ ಮಾಡಿದ್ದಾರೆ. ಅಂದ್ರೆ ಇವರ ಉದ್ದೇಶ ಏನು ಅಂತ ಅರ್ಥ ಆಯ್ತಲ್ವಾ? ಈ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಬಾರ್ದು, ಇಷ್ಟೇ ತಾನೇ ಇವರು ಬೇಕಾಗಿರೋದು. ಇದು ಬಹಳ ದುರಂತದ ಕತೆ. ಒಬ್ಬ ಪತ್ರಕರ್ತ ರೋಲ್ ಕಾಲ್ ಆಗಬಾರ್ದು. ಪತ್ರಕರ್ತ ರೋಲ್ ಕಾಲ್ ಆದ ಅಂತಂದ್ರೆ ಅವನ ಅಸ್ತಿತ್ವವೇ ಹೊಟ್ಟೋಗ್ಬಿಡುತ್ತೆ. ಇವತ್ತು ಕಿರಿಕ್ ಕೀರ್ತಿಯನ್ನ ಯಾರು ನಂಬ್ತಾರೆ? ಯಾರು ನಂಬಲ್ಲ. ಕಿರಿಕ್ ಕೀರ್ತಿಯನ್ನ ಯಾರೂ ನಂಬೋದಿಲ್ಲ. ಕಿರಿಕ್ ಕೀರ್ತಿ ಮಾತಾಡಿದ್ರೆ ಸಾಕು ಹೆಣ್ಣು ಮಕ್ಕಳು ಮುಗಿ ಬೀಳ್ತಾ ಇದ್ದಾರೆ. ಕಮೆಂಟ್ ಬಾಕ್ಸ್ ಅನ್ನು ಆಫ್ ಮಾಡ್ಕೊಳ್ಳುವಂತ ಪರಿಸ್ಥಿತಿ. ಚಕ್ರವರ್ತಿ ಸೂಲಿಬೆಲೆ ಮಾತಾಡೋದು ಯಾರೂ ನಂಬೋದೇ ಇಲ್ಲ. ಇನ್ನು ಪುನೀತ್ ಕೆರೆಯಲ್ಲಿ ಏನೇ ಮಾಡಿದ್ರು ಸಹ ಏನು ಯಾರೂ ನಂಬೋದಿಲ್ಲ. ಇದು ವಾಸ್ತವ ಸತ್ಯ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.